ಮಾನ್ವಿ ಪಟ್ಟಣದ ತಾಲೂಕಿನ ಪತ್ರಿಕಾ ಭವನದಲ್ಲಿ ಕರ್ನಾಟಕ ರೈತ ಸಂಘ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಸರ್ಕಾರದಿಂದ ಬಗರ್ ಹುಕುಂ ಸಾಗುವಳಿ ರೈತರಿಗೆ ಪಟ್ಟ ಕೊಡಲು ಇಚ್ಛಿಸಿದ್ದು ಶ್ಲಾಘನೀಯ ಹಾಗೂ ಸ್ವಾಗತಾರ್ಹ ವ್ಯಕ್ತಪಡಿಸುತ್ತಾ, ಬಡ ಮತ್ತು ನಿರ್ಗತಿಕ ಹಾಗೂ ಭೂಹೀನ ರೈತರು ತಮ್ಮ ಕುಟುಂಬದ ಉಪಜೀವನಕ್ಕಾಗಿ ಹತ್ತು ಹದಿನೈದು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದಿರತಕ್ಕಂಥ ಸರ್ಕಾರಿ ಬಗರ್ ಹುಕುಂ ಸಾಗುವಳಿ ರೈತರ ಕನಸು ನನಸಾಗುವ ಕಾಲ ಹತ್ತಿರ ಬಂದಿದೆ ಎಂಬುದು ತುಂಬ ಸಂತೋಷವಾಗಿದೆ. ಆದರೆ ಮಾನ್ವಿ ಮತ್ತು ಸಿರವಾರ ಎರಡೂ ತಾಲೂಕುಗಳಲ್ಲಿ ಸುಮಾರು ಮೂರು ಸಾವಿರಕ್ಕಿಂತ ಅಧಿಕವಾಗಿ ಅರ್ಜಿ ಹಾಕಿದ್ದು, ಆದರೆ ಮಾನ್ವಿ ತಾಲೂಕಿನ ಕುರುಡಿ ಹೋಬಳಿ ಬಿಟ್ಟು ಉಳಿದ ಹೋಬಳಿ ಪ್ರಕಾರ ಫಾರಂ ನಂಬರ್ ಐವತ್ತೇಳು ಹಾಕಿದ್ದು ಸುಮಾರು ಹದಿನೈದು ನೂರಕ್ಕಿಂತ ಹೆಚ್ಚು ಇದ್ದು, ಅವುಗಳಲ್ಲಿ ಹದಿನಾರರಿಂದ ಹದಿನೆಂಟು ಅರ್ಜಿಗಳು ಫಲಾನುಭವಿಗಳನ್ನು ಆಯ್ಕೆ ಮಾಡಿದೆ ಎಂಬ ಮಾಹಿತಿ ಇದೆ. ಅದರಂತೆ ಸಿರವಾರ ತಾಲೂಕಿನಲ್ಲಿ ಹದಿನಾರು ನೂರು ಅರ್ಜಿ ಹಾಕಿದ್ದು, ಅವುಗಳಲ್ಲಿ ಮೂವತ್ತೆಂಟರಿಂದ ನಲವತ್ತೈದರವರೆಗೆ ಆಯ್ಕೆ ಮಾಡಿದ್ದಾರೆ. ಉಳಿದಂತೆ ಎಲ್ಲ ಈ ಅರ್ಜಿಗಳಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಕುಂಟು ನೆಪವೊಡ್ಡಿ ಯಾವುದಾದರೊಂದು ಅರ್ಜಿಯನ್ನು ತಿರಸ್ಕರಿಸಿದ್ದಾರೆ. ಆದರೆ ಸಮಿತಿಯ ವಿರುದ್ಧ ಪ್ರತಿಭಟಿಸುತ್ತೇವೆ ಎಂದು ಪ್ರತಿ ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಅಶೋಕ್ ನಿಲೋಗಲ್, ತಾಲೂಕು ಅಧ್ಯಕ್ಷರಾದ ವೀರೇಶ್ ನಾಯಕ್, ಶಿವಯ್ಯ ಲಕ್ಕುಂದಿನ್ನಿ, ಶಿವರಾಜ್ ದೊಡ್ಡಿ, ಹುಲಿಗೆಪ್ಪ ಮಡಿವಾಳ, ಹನುಮಂತ ಕುಂಬಾರ, ವೆಂಕಟೇಶ್ ನಾಯಕ್, ನಾಗರಾಜ್ ಸಿರವಾರ್, ಮಲ್ಲೇಶ್ ಮದ್ಲಾಪುರ್ ಹಾಗೂ ಕರ್ನಾಟಕ ರೈತ ಸಂಘ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ್. ಧನ್ಯವಾದಗಳು.
ಮಾತಾಡಿ ಈ ವಿಷಯನ ಬಗರ್ ಹುಕುಂದ ಎಲ್ಲ ವಿಷಯನ ಚರ್ಚೆ ಮಾಡಿದ್ದಾಯಿತು. ಮಾಡಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಈ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದರು. ಆ ಮಾತಿನ ಪ್ರಕಾರ ಇವತ್ತೇನು ಘೋಷಣೆ ಮಾಡಿದ್ದಾರೆ, ಇನ್ನೊಂದು ಎರಡು ತಿಂಗಳಲ್ಲಿ ಬಗರ್ ಹುಕುಮ ಸಾಗುವಳಿ ರೈತರಿಗೆ ಪಟ್ಟ ಕೊಡ ಕೊಡಲಾಗುತ್ತದೆ ಅಂತ ಕೇಸಿ, ಅಷ್ಟರೊಳಗೆ ಸಮೀಕ್ಷೆ ಮಾಡಿ ವರದಿ ಕೊಡ್ರಿ ಅಂತ ಕೇಸಿ ಆದೇಶ ಮಾಡಿದ್ದಾರೆ. ಅದನ್ನು ನಾವು ಸ್ವಾಗತಾರ್ಹ ಮಾಡ್ತಾ ಇದ್ದೀನಿ ಮತ್ತು ಅವರಿಗೆ ಅಭಿನಂದಿಸ್ತೀನಿ. ಮೊನ್ನೆ ನಡೆದಂಥ ಮೀಟಿಂಗ್ನಲ್ಲಿ ನನಗೆ ತಿಳಿದಂಥ ಮಾಹಿತಿ ಪ್ರಕಾರ ಏನು ಹಿಂದೊಮ್ಮೆ ಶಾಸಕರು ರಾಜ ವೆಂಕಟಪ್ಪ ನಾಯಕ್ ಅವರು ಮಾಡಿದಂಥ ವರದಿಯಲ್ಲಿ ಮುಂದುವರಿದಂತ ಕಾಣುತ್ತೆ. ನನಗೆ ತಿಳಿದಂಥ ಮಾಹಿತಿ ಪ್ರಕಾರ ಅವರು ಮಾನ್ವಿ ತಾಲೂಕಿನಲ್ಲಿ ಸುಮಾರು ಹದಿನೈದು ಹದಿನೈದು ನೂರು ಅರ್ಜಿಗಳು ಸ್ವೀಕೃತ ಆಗಿದ್ದು, ಹದಿನೈದು ನೂರು ಅಂದ್ರೆ ಕುರುಡಿ ಬಿಟ್ಟು, ಕುರುಡಿ ಹೋಬಳಿ ಮಾನ್ವಿ ತಾಲೂಕಿನಲ್ಲಿ ಬರೋದಿಲ್ಲ, ಅದು ಗ್ರಾಮಾಂತರ ಹೋಗೋದ್ರಿಂದ ಈ ಹದಿನೈದು ನೂರು ಅರ್ಜಿ ಸ್ವೀಕೃತ ಆದರಲ್ಲಿ ಮತ್ತೆ ಅದೇ ಕೆಲಸ ಮಾಡಿ ಸುಮಾರು ಹದಿನೆಂಟು ಮಾತ್ರ, ಕೇವಲ ಹದಿನೆಂಟು ಮಾತ್ರ ಏನು ಹರಾಜುಗೊಳಿಸಿದ್ದಾರೆ. ಹದಿನೆಂಟು ಮಾತ್ರ ಹರಾಜುಗೊಳಿಸಿದ್ದಾರೆ. ಇದು ಮತ್ತೆ ಅಕ್ಷಮ್ಯ ನಮಗೆ ಮಾಡಿದ ರೈತರಿಗೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ಅನ್ಯಾಯ ಅಂತೇಳಿ ನಾನು ಇವತ್ತು ಭಾವಿಸ್ತಾ ಇದ್ದೇನೆ. ಅವರು ಏನು ಮಾಡಿದ್ರು ಒಂದು ತೊಂದರೆ ಅಂತಾರೆ. ಏನು ರಾಜ ವೆಂಕಟಪ್ಪ ನಾಯಕರು ಮ- ಹಿಂದಿನ ಮ- ಮಾಜಿ ಶಾಸಕರು ಮಾಡಿದ್ರೆ ಇವರು ಮುಂದುವರಿಸಿದ್ದಾರೆ ಅಂತ ಕಾಣುತ್ತೆ. ಆದ್ರಿಂದ ನಾನು ಒಂದು ನಮ್ಮ ಸಂಘಟನೆಯಿಂದ ನಾವು ಅವ್ರಿಗೆ ರಿಕ್ವೆಸ್ಟ್ ಅಂದ್ರೆ ಮನವಿ ಮಾಡೋದೊಂದೇ, ಹತ್ತಾರು ವರ್ಷದಿಂದ ಅಂದ್ರೆ ಸುಮಾರು ಇಪ್ಪತ್ತ ಇಪ್ಪತ್ತೈದು ವರ್ಷದಿಂದ ತಾತ ಮುತ್ತಾತ ಕಾಲದಿಂದಲೂ ಒಂದು ಎಕರೆ ಎರಡು ಎಕರೆ ಏನು ನಿರ್ಗ ನಿರ್ಗತಿಕ ಮತ್ತು ಬಡ ರೈತರು ಒಂದು ಎಕರೆ ಎರಡು ಎಕರೆ ಮಾಡ್ಕೊಂಡು ಉಪಜೀವನ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಸರ್ಕಾರ ನಮಗೆ ಪಟ್ಟ ಕೊಡ್ತಾ ಇದೆ, ಸಾಗುವಳಿ ಚೀಟಿ ಕೊಡ್ತಾ ಇದೆ ಅಂತ ಕಾಯ್ಕೊಂಡು ಬಂದಿರತಕ್ಕಂಥ ರೈತರಿಗೆ ಇವತ್ತು ಮಾಡ್ತಕ್ಕಂಥದ್ದು ಅನ್ಯಾಯ ಅಂತ ಹೇಳ್ತಾ ಇದ್ದೀನಿ.